ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವ ಹಿಂಗಾರಿ ಮಧ್ಯಮ ಫಲ ಐತೆ ಆದರೂ ಕಂಪ್ಲೀಟ್ ದೇಶಕ್ಕ ಬರ ಐತೆ ಹ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ ಅದಕ್ಕೆ ದೇಶದೊಳಗ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬೀರ್ತೈತಿ ದೇಶದೊಳಗ ಕೈ ಬಳೆ ಒಡೆದಾವು ಕಣ್ಣೀರ ಹೋದ್ರೆ ಅವು ಗೂಡಾರ್ಥ ಅಜಂದ ಕಡೆ ತಂತ್ರ ಅತಂತ್ರ ಆಗತ್ತೇಳಿ ನಮ್ಮ ಮತ್ತೆ ಜಗತ್ತಿನಲ್ಲಿ ಅಧಿಕ ಪಾಪ ಹೆಚ್ಚಾಗಿ ಪುರುಷನ ಆಟ ಬಹಳ ಕೆಟ್ಟ ಐತಿ ಮುಂದೆ ಪುರುಷನ ಆಟ ಬಹಳ ಕೆಟ್ಟೈತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಜೋಳ ಕಡ್ಲಿ ಕಾಳು ಬೆಳೆ ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಇದ್ದೇನೆ ನಮ್ಮ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು ನೀತಿಯಿಂದ ನಿಜರೂಪ ರೂಪ ತೋರದ ನಮ್ಮ ಮುತ್ತೆ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಆಯ್ತು ಪೀತ ನಾಶ ಆಗತ್ತ ಮುತ್ಯ ಪೀತ ನಾಶ ಆದೀತ ಭೂಕಾಂತಿ ನಡೆಯಿತ ಗಾಳಿ ಸುನಾಮಿ ಆದೀತ ಏಪ್ರಿಲ್ನಿಂದ ಆಗಸ್ಟ್ ಪಾಪ ಕೈ ಮೀರಿ ಏಪ್ರಿಲ್ ನಿಂದ ಆಗಸ್ಟ್ ಒಳಗೆ ಪಾಪ ಕೈ ಮೀರಿ ಹೋಗ್ತೈತಿ ಮುಂದ ಸೃಷ್ಟಿ ಮುಂದ ದುಃಖ ನಷ್ಟ ಲೋಕಕ್ಕೆ ಬಹಳ ಕಷ್ಟ ಐತಂತೇಳಿ ನಮ್ಗೆ ಮುತ್ಯ ಯುರೋಪ್ ಅಮೇರಿಕಾ ಇರಾನ್ ರಷ್ಯಾ ತಾ ಮುಂದು ನೀ ಮುಂದು ಅಂತೇಳಿ ಜಗಳ ಕಲ ಇನ್ನೂ ಹೆಚ್ಚಾಗತ್ತೇಳಿ ನಮ್ಮ ಮುತ್ಯ ಅಸು ಅಸೂಯೆ ಕಲ ಹೆಚ್ಚಾಗಿತ್ತು ಏಳಾನೆ ಮಳಿ ಎಂಟಾನೇ ಬೆಳಿ ಓಂ ಹರಿ ಹಾವಿನ ಗಂಡ ಉರಿಯೋ ಕಿಚ್ಚಿನ ಗಂಡ ಹಂಡ ಆರು ಗಂಡ ಹಣ್ಣು ಮುಸುಳು ಗಂಡ ತುಂಡ ಜನವಾರ ಗಂಡ ஒட்டுவரு கண்ட விதி விளாசண்டூளி கண்ட அடிவெளி மணி மாதிரி கிடதாடி நின்று துடுக்க மன்த்து பர்த்தான ஒடே சதாசு ஆமிக்க ஏக் லாக்க ஐசிஹார் பூஜ்மார்டு